ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season 11 ಅಲ್ಲಿ ಫೈನಲ್ ಪ್ರವೇಶಿಸಲಿರುವ ಇಬ್ಬರು ಕಂಟೆಸ್ಟೆಂಟ್ಗಳು ಯಾರ್ಯಾರು? 8 ಜನ ಕಂಟೆಸ್ಟೆಂಟ್ಗಳ ಎದುರೇ ಶಕ್ತಿ ಮತ್ತೆ ಯುಕ್ತಿ ಎರಡನ್ನು ಪ್ರದರ್ಶಿಸಿ ಗೆಲ್ಲುತ್ತಿರುವ ಇಬ್ಬರು ಕಂಟೆಸ್ಟೆಂಟ್ಗಳು ಯಾರ್ಯಾರು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ಬನ್ನಿ ಇವಾಗ ವಿಡಿಯೋ ಶುರು ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ, ಆಗ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋ ಶುರು ಮಾಡೋಣ. ಗುರು, ಕನ್ನಡ ಬಿಗ್ ಬಾಸ್ ಸೀಸನ್ 11 ಮುಕ್ತಾಯಗೊಳ್ಳಲು ಇನ್ನೇನು ಕೆಲವೇ ವಾರಗಳು ಮಾತ್ರ ಬಾಕಿ ಉಳಿದಿವೆ. 10 ಕಂಟೆಸ್ಟೆಂಟ್ ಗಳ ಮಾತ್ರ ಉಳಿದುಕೊಂಡಿದ್ದು, ಇದರಲ್ಲಿ ಒಂದಷ್ಟು ಮಂದಿ ಶಕ್ತಿ ಬಲದಿಂದ ಆಡ್ತಿದ್ದಾರೆ, ಇನ್ನೊಂದಷ್ಟು ಮಂದಿ ಯುಕ್ತಿ ಬಲದಿಂದ ಆಡ್ತಿದ್ದಾರೆ. ಆದರೆ ಇಬ್ಬರು ಕಂಟೆಸ್ಟೆಂಟ್ ಗಳು ಮಾತ್ರ ಶಕ್ತಿ ಮತ್ತೆ ಯುಕ್ತಿ ಎರಡನ್ನು ಪ್ರದರ್ಶಿಸಿ ಆಡ್ತಿದ್ದಾರೆ. ಆದರೆ ಎಲ್ಲದರ ಮಧ್ಯೆ ಇಬ್ಬರು ಕಂಟೆಸ್ಟೆಂಟ್ ಗಳಿಗೆ ಮಾತ್ರ ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ ಇದ್ದು, ಈ ಬಾರಿಯ Bigg Boss Kannada season 11 winner ಮತ್ತು ರನ್ನರ್ ಇವರೇ ಅಂತ ಹೇಳಲಾಗ್ತಿದೆ. ಅದಕ್ಕೂ ಮುನ್ನ ಬಿಗ್ ಬಾಸ್ ಕನ್ನಡ ಸೀಸನ್ 11 ಫಿನಾಲೆಗೆ ಪ್ರವೇಶಿಸೋದು ಇಬ್ಬರು ಕಂಟೆಸ್ಟೆಂಟ್ಗಳು 100% ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಈ ಇಬ್ಬರು ಕಂಟೆಸ್ಟೆಂಟ್ಗಳು ಶಕ್ತಿ ಮತ್ತು ಯುಕ್ತಿ ಎರಡು ಮುಖ್ಯ ಅಂತ ತೋರಿಸ್ಕೊಟ್ಟಿದ್ದಾರೆ. ಅಂದಹಾಗೆ ಬೇರೆ ಯಾರು ಅಲ್ಲ, ಇವರು ಹನುಮಂತಣ್ಣ ಮತ್ತೆ trivikram ಅವರು. ಇವರಿಬ್ರಿಗೂ ಬರ್ತಿರೋ ವೋಟ್ಸ್ ನೆಕ್ ಟು ನೆಕ್ ಇದೆ, ಕಾಂಪಿಟೇಷನ್ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಇವರಿಬ್ರು ತುಂಬಾ ಆಕ್ಟಿವ್ ಆಗಿದ್ದು ಎಲ್ಲ ಟಾಸ್ಕ್ ಗಳನ್ನು ಚೆನ್ನಾಗ್ ಆಡ್ತಾ ಮನೇಲೆಲ್ಲ ತೊಡ್ಸ್ಕೊಂತಾ ಸಖತ್ತಾಗಿ ಆಡ್ತಾ ಬಂದಿದ್ದಾರೆ. ಅದರಲ್ಲೂ ಇವರಿಬ್ರು ಹನುಮಂತಣ್ಣ ಮತ್ತೆ trivikram ಅವರು ಶಕ್ತಿ ಮತ್ತು ಯುಕ್ತಿ ಎರಡು ಮುಖ್ಯ ಅಂತ ಸಾಬೀತ್ ಮಾಡ್ತಿದ್ದಾರೆ. ಹನುಮಂತಣ್ಣ ಸ್ಟಾರ್ಟಿಂಗ್ ಬಂದಾಗ ಒಂಥರ ಗೊಂದಲದಲ್ಲೇ ಇದ್ರು, ಹೆಂಗಪ್ಪ ಇರೋದು ಇವ್ರ ಜೊತೆಗೆ, ಏನ್ ಮಾಡೋದು, ಇವ್ರ ಜೊತೆಗೆ ಆಡಕ್ ಆಗುತ್ತಾ ಅಂತೆಲ್ಲ ಇತ್ತು ಅವ್ರಿಗೆ ಮನ್ಸಲ್ಲಿ. ಆದ್ರೆ ಆಮೇಲೆ ಅವರು ಸಖತ್ತಾಗಿ ಆಕ್ಟಿವ್ ಆಗಿ dhanraj ಅವ್ರ ಜೊತೆ ಸ್ನೇಹ ಮಾಡ್ಕೊಂಡು ಸಖತ್ತಾಗಿ ಆಡ್ತಾ ಬಂದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸರ್ವೆ ನೋಡಿದ್ರೆ ಇವರಿಬ್ರಿಗೆ ಜಾಸ್ತಿ ಬರ್ತಿರೋದು, ಹನುಮಂತಣ್ಣ ಮತ್ತೆ trivikram. ಯಾರ್ ಬೇಕಾದ್ರೂ ವಿನ್ನರ್ ಆಗ್ಬೋದು, ಯಾರ್ ಬೇಕಾದ್ರೂ ರನ್ನರ್ ಆಗ್ಬೋದು, ಇವರಿಬ್ರೇ ಟಾಪ್ 2 ಅಲ್ಲಿ ಬರ್ಬೋದು ಅನ್ನೋ ರೀತಿ ಇದೆ. ಇವಾಗಿನ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ಅಲ್ಲಿ ಇರೋದು ಇವರಿಬ್ರೆ. ಈ 10 ಕಂಟೆಸ್ಟೆಂಟ್ ಗಳ ಪೈಕಿ ನೋಡಿದ್ರೆ ಇವರಿಬ್ರೇ ಟಾಪ್ 2 ದಲ್ಲಿ ನಿಂತಿರೋದು. ಹನುಮಂತಣ್ಣ ಫಸ್ಟ್ ಇಂದ ಎಲ್ಲಾ ಟಾಸ್ಕ್ ನು ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಬಂದಿದ್ದಾರೆ. trivikram ಅವರು ಕೂಡ ಎಲ್ಲ ಫಿಸಿಕಲ್ ಟಾಸ್ಕ್ ಎಲ್ಲದನ್ನು ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಮತ್ತೆ ಮನೆ ಒಳಗೆ ತೊಡ್ಸ್ಕೊಂಡಿರೋ ರೀತಿ, ಕ್ಯಾಪ್ಟನ್ ಆಗಿರೋ ರೀತಿ ಎಲ್ಲವೂ ಚೆನ್ನಾಗಿ ಕೂಡ್ ಬಂದು ಇವರಿಬ್ರು ಟಾಪ್ 2 ಬರೋದು ಫಿಕ್ಸ್ ಅಂತ ಹೇಳಲಾಗ್ತಿದೆ. ಮತ್ತೆ ಎಲ್ಲರಿಗೂ ಹೋಲ್ಸ್ಕೊಂಡ್ರೆ ಇವರಿಬ್ರು ಬಂದೇ ಬರ್ತಾರೆ ಫಿನಾಲೆಗೆ, 100% ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ ಅವರಿಗೆ. ಹೊರಗಡೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಒಂದು ಪೋಸ್ಟ್ ಹಾಕಿ, ಇಲ್ಲ ಏನೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸರ್ವೆ ಮಾಡಿ ಯಾರು ಗೆಲ್ಬೇಕು ಅಂದ್ರೆ ಇವರಿಬ್ರಿಗೆ ಜಾಸ್ತಿ ವೋಟ್ಸ್ ಬರ್ತಿರೋ ಕಾರಣ ಇವರಿಬ್ರು ಪಕ್ಕ ಫಿನಾಲೆಗೆ ಬಂದೇ ಬರ್ತಾರೆ. ಸುದೀಪ್ ಸರ್ ಕೈಯಲ್ಲಿ ಒಂದ್ ಕೈ hanumantha ಅವ್ರದ್ದು, ಒಂದ್ ಕೈ trivikram ಅವ್ರದ್ದು ಇದ್ದೇ ಇರುತ್ತೆ ಅಂತ ಇವಾಗಿರುವ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ಪ್ರಕಾರ ಹೇಳ್ಬೋದು. ಇನ್ನೂ 40 ದಿನ ಆಟ ಬಾಕಿ ಇದೆ, ಬೇರೆ ಯಾರಾದ್ರೂ ಇನ್ನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ಬರ್ತಾರೋ ಅಂತ ನೋಡೋಣ. ಮತ್ತೆ ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ, ಯಾವ ಕಂಟೆಸ್ಟೆಂಟ್ ಗೆಲ್ಬೇಕು ಅವ್ರಿಗೆ ಹೋಗಿ ವೋಟ್ ಮಾಡೋದನ್ನ ಮರಿಬೇಡಿ. ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಅವಾಗ ಗೊತ್ತಾಗುತ್ತೆ ಯಾರಿಗೆ ಜಾಸ್ತಿ ಫ್ಯಾನ್ ಬೇಸ್ ಇದೆ ಅಂತ.
ಎಲ್ಲ ಸೋಷಿಯಲ್ ಮೀಡಿಯಾ ಇಲ್ಲಿವರೆಗೂ ಎಲ್ಲ ಸರ್ವೆಗಳನ್ನು ತಗೊಂಡ್ರೆ ಇವರಿಬ್ಬರಿಗೆ ಜಾಸ್ತಿ ವೋಟ್ಸ್ ಬಂದಿರೋದು, ಮತ್ತೆ ಇವರಿಬ್ಬರೇ ಟಾಪ್ 2 ದಲ್ಲಿ ಬಂದೇ ಬರ್ತಾರೆ ಅಂತ ಹೇಳಲಾಗ್ತದೆ. ನೋಡೋಣ, ಹೆಂಗ್ ಬೇಕಾದ್ರೂ ಚೇಂಜ್ ಆಗ್ಬೋದು. ಇನ್ನು 40 ದಿನ ಆಟ ಬಾಕಿ ಇದೆ, ಇನ್ನು 7 ವಾರ ಆಟ ಬಾಕಿ ಇದೆ. 7 ವಾರದಲ್ಲಿ ಯಾರ್ಯಾರು ಯಾವ ರೀತಿ ಆಟ ಬದಲಾಯಿಸ್ಕೊಂತಾರೆ, ಯಾವ ರೀತಿ ಆಡ್ತಾರೆ, ಜನರಿಗೆ ಯಾವ ರೀತಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ವೋಟ್ಸ್ ಯಾವ ರೀತಿ ಪಡ್ಕೊಂತಾರೆ, ಅಂದ್ರೆ ಬೇರೆ ಫ್ಯಾನ್ಸ್ ನ ಅವ್ರ ಫ್ಯಾನ್ಸ್ ಆಗಿ ಹೆಂಗೆ ಕನ್ವರ್ಟ್ ಮಾಡ್ಕೊಂತಾರೆ, ಅವ್ರನ್ನ ಮೆಚ್ಚಕ್ಕೆ ಹೊರಗಡೆ ಇರೋ ಫ್ಯಾನ್ಸಿಗೆ ಯಾರು ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಟ್ಟು ಲಾಸ್ಟ್ಗೆ ವಿನ್ ಆಗ್ತಾರೆ ಅಂತ ನೋಡೋಣ. ಆದರೆ ಇವಾಗಿರೋ ಟ್ರೆಂಡಿಂಗ್ ಪ್ರಕಾರ ಇವರಿಬ್ಬರೇ ಟಾಪ್ 2 ಬರೋದು ಅಂತ ಹೇಳಲಾಗ್ತಿದೆ. ಮುಂದೆ ಯಾರು ಬರ್ತಾರೆ ಅಂತ ನೋಡೋಣ. ಪ್ರತಿ ವಾರ ಕೂಡ ಚೇಂಜ್ ಆಗ್ತಿರುತ್ತೆ, ಪ್ರತಿ ವಾರ ಟ್ರೆಂಡಿಂಗ್ ಕೂಡ ಚೇಂಜ್ ಆಗ್ತಿರುತ್ತೆ. ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಇದ್ದಾರೆ ಅಂತ ಪ್ರತಿ ವಾರ ಕೂಡ ವಿಡಿಯೋ ಮಾಡ್ತಾ ಹೋಗ್ತೀನಿ. ಯಾಕಂದ್ರೆ ಪ್ರತಿಯೊಂದು ವಾರಕ್ಕೂ ಚೇಂಜ್ ಆಗ್ತಾ ಇರುತ್ತೆ, ಬದಲಾವಣೆ ಆಗ್ತಿರುತ್ತೆ. ನೋಡೋಣ ಯಾರು ಬರ್ಬೋದು ಅಂತ. ನಿಮಗೆ ಯಾರ್ಯಾರು ಇಷ್ಟ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ.